ಪ್ರಕೃತಿಯ ಅಲಂಕಾರವೆಂದರೆ ಹೂವುಗಳು. ಅವುಗಳಲ್ಲಿ ಬ್ರಹ್ಮಕಮಲ ಹೂವು ತನ್ನದೇ ಆದ ವಿಶೇಷ ಸ್ಥಾನ ಪಡೆದಿದೆ. ನಮ್ಮ ಹಳ್ಳಿಗಳ ತೋಟಗಳಲ್ಲಿ, ಮನೆ ಮಠಗಳ ಆವರಣಗಳಲ್ಲಿ ಸಹ ಈ ಹೂವುಗಳು ಬೆಳೆದಿರುವುದನ್ನು ನಾವು ನೋಡಿರಬಹುದು. ಬ್ರಹ್ಮಕಮಲ ಹೂವು ಮುಖ್ಯವಾಗಿ ಹಿಮಾಲಯ ಪ್ರದೇಶದಲ್ಲಿ ಬೆಳೆಯುತ್ತದೆ. ಹಿಮಾಚಲ ಪ್ರದೇಶ ಹಾಗೂ ಉತ್ತರಾಖಂಡದಲ್ಲಿ ಇದನ್ನು ವಿಶೇಷವಾಗಿ ಕಾಣಬಹುದು. ಇದೊಂದು ಪರ್ವತದ ತಂಪಾದ ವಾತಾವರಣದಲ್ಲಿ ಹೊಂದಿಕೊಂಡಿರುವ ಸಸ್ಯ. ಆಕರ್ಷಕ ಬಿಳಿ ಬಣ್ಣದ ತೆನೆಯನ್ನು ಹೊಂದಿರುವ ಈ ಹೂವು ಅದರ ಮಧ್ಯದಲ್ಲಿರುವ ಸುವರ್ಣ ಕಿರಣದಂತೆ ಹೊಳೆಯುವ ಭಾಗದಿಂದ ಇನ್ನೂ ಸುಂದರವಾಗಿ ತೋರುತ್ತದೆ. ಹೂವಿನ ರೂಪವೇ ಒಂದು ದೈವೀಯ ಕಮಲದಂತಿದ್ದು ಅದನ್ನು ನೋಡುವವರಿಗೆ ಅಪೂರ್ವ ಸಂತೋಷವನ್ನುಂಟು ಮಾಡುತ್ತದೆ. ಈ ಹೂವಿನ ಅತ್ಯಂತ ವಿಶೇಷ ಗುಣವೆಂದರೆ ಅದು ರಾತ್ರಿಯ ಸಮಯದಲ್ಲಿ ಅರಳುವುದು. ರಾತ್ರಿಯ ಹೊತ್ತು ಸುಗಂಧದಿಂದ ಕೂಡಿ ಬಿಳಿ ಹೂವು ಅರಳಿ ಬೆಳಗಿನ ಜಾವದಲ್ಲಿ ಮಳೆಯ ಹನಿಯಂತೆ ಮುಚ್ಚಿಕೊಳ್ಳುತ್ತದೆ. ಈ ಕಾರಣದಿಂದ ಇದನ್ನು ಅಪರೂಪದ ಹೂವು ಎಂದು ಕರೆಯಲಾಗುತ್ತದೆ. ಅನೇಕರು ಇದನ್ನು ಕಾಣಲು ಹಲವಾರು ವರ್ಷಗಳೇ ಕಾಯಬೇಕಾಗುತ್ತದೆ. ಭಾರತೀಯ ಸಂಸ್ಕೃತಿಯಲ್ಲಿ ಬ್ರಹ್ಮಕಮಲಕ್ಕೆ ಪವಿತ್ರ ಸ್ಥಾನವಿದೆ. ಬ್ರಹ್ಮ ಎಂಬ ಹೆಸರೇ ಈ ಹೂವಿಗೆ ದೈವೀಯತೆಯನ್ನು ನೀಡುತ್ತದೆ. ಕೆಲವರು ಈ ಹೂವನ್ನು ದೇವರಿಗೆ ಅರ್ಪಿಸುವುದರಿಂದ ಮನೆಯಲ್ಲೂ ಶಾಂತಿ, ಸೌಖ್ಯ ಮತ್ತು ಸಮೃದ್ಧಿ ಬರುತ್ತದೆ ಎಂದು ನಂಬುತ್ತಾರೆ. ಧಾರ್ಮಿಕ ಗ್ರಂಥಗಳಲ್ಲಿಯೂ ಈ ಹೂವು ದೈವಿ. ಬ್ರಹ್ಮಕಮಲದ ಸೌಂದರ್ಯವನ್ನು ಕಣ್ಣಾರೆ ನೋಡುವ ಅವಕಾಶ ದೊರೆತರೆ ಅದು ಜೀವನದಲ್ಲಿ ಒಂದು ಅಮೂಲ್ಯ ಅನುಭವ. ಪ್ರಕೃತಿಯ ಅದ್ಭುತ ಕಲಾಕೃತಿಯಂತೆ ಕಾಣುವ ಈ ಹೂವು ನಮಗೆ ಪ್ರಕೃತಿಯ ಮಹಿಮೆ ಮತ್ತು ಅದರ ಅಲೌಕಿಕ ಶಕ್ತಿಯನ್ನು ನೆನಪಿಸುತ್ತದೆ. ಬ್ರಹ್ಮಕಮಲದ ಕೇವಲ ಒಂದು ಹೂವಲ್ಲ, ಅದು ಪ್ರಕೃತಿಯ ಆಶೀರ್ವಾದ. ಅದರ ಅಪರೂಪದ ಅರಳಿಕೆಯನ್ನು ಕಂಡು ಮನಸ್ಸಿಗೆ ಶಾಂತಿ, ಹೃದಯಕ್ಕೆ ಆನಂದ ಮತ್ತು ಬದುಕಿನ ಹೊಸ ಸ್ಫೂರ್ತಿ ದೊರೆಯುತ್ತದೆ ಎಂಬುದೇ ಇದರ ಸಾರಾಂಶವಾಗಿದೆ.